ಎಲ್ರಿಗೂ ನನ್ನ ನಮಸ್ಕಾರಗಳು. ಆ್ಯಂಡ್ ಒಂದು ಸಾರಿಯಿಂದ ಸ್ಟಾರ್ಟ್ ಮಾಡ್ತೀನಿ, because ನಾನು ತಡವಾಗಿ ಬಂದೆ, ಟ್ರಾಫಿಕ್ ಇಂದ ಲೇಟ್ ಆಯಿತು. I am sorry for that. Shalivahana Shake ಆ ಹೆಸರಲ್ಲೇ ಇದೆ, ಆ, ಒಂದು ಯುನೀಕ್ನೆಸ್ ಇದೆ, ಒಂದು ಕ್ರಿಯೇಟಿವಿಟಿ ಇದೆ ಅಂತಲೇ ಹೇಳ್ಬೋದು ಆ ಹೆಸರಿಂದಾನೆ. ಈ ಸಿನಿಮಾ ಬಂದು ಒಂದು ಫ್ರೆಶ್ ಬ್ರೆತ್ ಆಫ್ ಏರ್ ಅಂತ ಹೇಳ್ಬೋದು, because ಮಾಮೂಲಿ ಕತೆ ಆಗಿಲ್ಲ ಇದು, ಒಂದು ತುಂಬ ಯುನೀಕ್ ಆಗಿರೋ ಕತೆ. ಒಂದು ಇಮ್ಯಾಜಿನೇಷನ್ನ ಇಟ್ಕೊಂಡು ನಮ್ಮ Kannada ಜನಕ್ಕೆ ಹತ್ರ ಆಗುವಂಥ ಕತೆ. Time travel, time loop ಅದೆಲ್ಲನೂ ನಾವು ವೆಸ್ಟಲ್ಲಿ ನೋಡಿರ್ತೀವಿ, ಇಂಗ್ಲೀಷ್ ಸಿನಿಮಾಸಲ್ಲಿ ನೋಡಿರ್ತೀವಿ. ಅದನ್ನ ನಮ್ಮ ಕನ್ನಡಕ್ಕೆ ತಂದಾಗ Kannada ಜನಕ್ಕೆ ಅರ್ಥ ಆಗಬೇಕು, ಅವ್ರಿಗೆ ಕನೆಕ್ಟ್ ಆಗಬೇಕು. ಸೊ ಅಲ್ಲಿ ಒಂದು ಹಳ್ಳಿ ಸೊಗಡನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಈ ಕತೆನ ಮಾಡ್ಕೊಂಡಿದ್ದಾರೆ ಗಿರೀಶ್ ಅವರು. Thank you Girish ಅವರೇ, ನನ್ನ ಚೂಸ್ ಮಾಡಿದ್ದಕ್ಕೆ ಸಿನಿಮಾಗೆ. ಮತ್ತೆ ಯಾವಾಗಲೂ ನಾವು ಅನ್ಕೊಂತಿರ್ತೀವಿ, ನಮ್ಮ ಲೈಫಲ್ಲಿ ಒಂದು ಎರಡು ಅಂದರೆ ಲೈಕ್ ಏನೋ ಒಂದು ಘಟನೆ ಆಗಿರತ್ತೆ, ಛೇ ಇನ್ನೊಂದು ಚಾನ್ಸ್ ಸಿಕ್ಕರೆ ನಾನು ಅದನ್ನು ಏ ಇನ್ನೂ ಬೆಟರ್ ಆಗಿರ್ಬೋದಿತ್ತೇನೋ, ನಾನು ಬೆಟರ್ ಡಿಸಿಷನ್ ಮಾಡ್ತಿದ್ನೇನೋ ಅಂತ ಯಾವಾಗಲೂ ಯೋಚನೆ ಮಾಡ್ತೀರಿ. ಆ ಥರ ಯೋಚನೆ ಮಾಡಿದವರು ಯಾರೂ ಇಲ್ಲ. ಸೊ ಆ ಥರ ಒಂದು ನಿಮಗೆ ಚಾನ್ಸ್ ಸಿಕ್ಕಿದಾಗ, ಮನುಷ್ಯ ಕಾಲನ ಬದಲಾಯಿಸೋ ಒಂದು ಪವರ್ ಸಿಕ್ಕಿದಾಗ ಅವ್ನು ಏನೆಲ್ಲ ಮಾಡಬಹುದು, ಏನೆಲ್ಲ ಮಾಡ್ತಾನೆ, ಆ, ಕಾಲ ಮನುಷ್ಯನ ಕೈಯಲ್ಲಿ ಇರುತ್ತಾ ಅಥವಾ ಅದು ಇನ್ನೊಂದು ತಪ್ಪಾಗುತ್ತಾ ಅಥವಾ ಅದು ಇನ್ನೊಂದು ಎಡವಟ್ಟಾಗುತ್ತಾ ಅನ್ನೋದೇ ಈ ಕತೆ. ಆ, ಈ ಕತೆನಲ್ಲಿ ಎಲ್ಲಾನು ಇದೆ. ಆ, ಒಂದು LOVE ಸ್ಟೋರಿ ಇದೆ, ಎಮೋಷನ್ಸ್ ಇದೆ, ಒಂದು ಕಾಮಿಡಿ ಇದೆ, ಪ್ರತಿ ಒಂದು ಇದೆ. ಸೊ ಜನ ನಿಜವಾಗ್ಲೂ ಎಂಜಾಯ್ ಮಾಡ್ತಾರೆ ಈ ಸಿನಿಮಾನ ಅಂತ ನಾನು ನಂಬಿದ್ದೀನಿ. ನಾನು ಈ ಸಿನಿಮಾದಲ್ಲಿ ಒಂದು ಕಾಲೇಜ್ಗೆ ಹೋಗೋ ಹುಡುಗಿ, ಆ, ಒಂದು ಕ್ಯೂಟಾಗಿ ಮುದ್ದು ಮುದ್ದಾಗಿ ಪೆದ್ ಪೆದ್ದಾಗಿರುವಂಥ ಹುಡುಗಿ. ಸೊ ಕಾಲೇಜ್ಗೆ ಹೋಗೋ ಹುಡುಗಿದು ಒಂದು ದಿನದಲ್ಲಿ ಏನೆಲ್ಲ ನಡೆಯುತ್ತೆ ಲೈಫ್ನಲ್ಲಿ, ಅದು ರಿಪೀಟ್ ಆದರೆ ಏನೆಲ್ಲ ಆಗತ್ತೆ, ಆ ಆ ಪವರ್ ಯಾರಿಗಿದೆ ಅದು ಸಿನಿಮಾದಲ್ಲಿ ನೋಡಬೇಕು.
ಸೀನಿಯರ್ ಆಕ್ಟರ್ ಅನ್ಸುತ್ತೆ. ಸೀನಿಯರ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಶೈಲೇಶ್ ನನ್ನ ಕ್ಲಾಸ್ಮೇಟು. ಸೊ ಆ ದೃಷ್ಟಿಲಿ ನಾವು ಸಮಾನ ವಯಸ್ಕರು. ಈ ಸಿನಿಮಾದಲ್ಲಿ ಒಂದು ದೊಡ್ಡ ಯುವ ತಂಡ ಇದು, ಲಿಟ್ರಲಿ ಇನ್ ಆಲ್ ಸೆನ್ಸಸ್ ಒಂದು ಯುವಕರ ತಂಡ. ಕಥೆ ಬಹಳ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಂಡಿದ್ರು ಮತ್ತು ಪಾತ್ರ, ನನಗೆ ಹೇಳಿದ ಪಾತ್ರ ಕೂಡ ಬಹಳ ವಿಭಿನ್ನವಾಗಿತ್ತು. ನಾನಿವರೆಗೂ ಅಂಥ ಪಾತ್ರ ಮಾಡಿರಲಿಲ್ಲ. ಒಬ್ಬ ಮುಸಲ್ಮಾನ ದಬರೇಸ್ ಅಂತಾರೆ, ನವಿಲ್ಗರಿ ಇಟ್ಕೊಂಡು ಅಂಗಡಿ ಅಂಗಡಿಗಳಿಗೆ ಧೂಪ ಹಾಕ್ತಾ ಹೋಗಿ ಮಕ್ಕಳಿಗೆ ಮಂತ್ರ ಹಾಕೋದು, ಈ ಥರದ ಒಂದು ಪಾತ್ರ. ಬಟ್ ಕಥೆಗೆ ಒಂದು ಗಟ್ಟಿಯಾದ ತಿರುವನ್ನ ಕೊಡುವಂಥ ಒಂದು ಪಾತ್ರ ಮಾಡಿದ್ದೀನಿ. ತುಂಬಾ ಖುಷಿಯಾಗಿದ್ದು ಸ್ನೇಹಿತ ನಿರ್ಮಾಪಕರು, ಸಿನಿಮಾ ಅನ್ನೋದು ನಮ್ಮ ರಂಗ ತಂಡ ಅನ್ನೋದು ಇಡೀ ಟೀಮೇ ಆಗಿತ್ತು. ನಮ್ಮ ರಂಗ ತಂಡ. ನಾನು ಯಾವುದೋ ನಾಟಕದ ಶೋಗೆ ಹೋಗಿದ್ದೀನಿ, ಅಂತಲೇ ಅನ್ನಿಸ್ತಾ ಇತ್ತು. ಆಮೇಲೆ ಪಾತ್ರ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ನಾನು ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ನಂದು ಸೀನ್ ಆದ್ಮೇಲೆ ಬೇರೆ ಒಂದು SHORTS ಎಲ್ಲ ತಗೊಳಕ್ ಎಲ್ಲರೂ ಹೊರಟೋಗಿದ್ರು. ನಾನೆಲ್ಲ ಮರದ ಕೆಳಗೆ ಕೂತಿದ್ದೆ. ಸುಮಾರು ಹೆಂಗಸರು ಅವ್ರ ಮಕ್ಳಿಗೆ ಮಂತ್ರ ಹಾಕ್ಸಕ್ಕೆ, ಧೂಪ ಹಾಕ್ಸಕ್ಕೆಲ್ಲ ಬಂದು ದುಡ್ಡು ಕೊಟ್ಬಿಟ್ಟು ಹೋದ್ರು. ಸೊ ಆ ಮಟ್ಟಕ್ಕೆ ನಾನು ಈ ಪಾತ್ರವಾಗಿದ್ದೀನಿ, ಪರವಾಗಿಲ್ಲ ಅಂತಲೂ ಖುಷಿ ಪಟ್ಟೆ. ಬಹಳ ಖುಷಿಯಿಂದ ಮಾಡಿದಂಥ ಪಾತ್ರ ಮತ್ತೆ ಒಳ್ಳೆ ಕತೆ, ತುಂಬಾ ಇಂಟ್ರೆಸ್ಟಿಂಗ್ ಆದ ಕತೆ. ಸೊ ಹಾಗಾಗಿ ಬಹಳ ನಿರೀಕ್ಷೆ ಇದೆ. ಇದು ಟೈಮ್ ಟ್ರಾವೆಲ್ದು ಕಾಲಘಟ್ಟ ಅಂತಂದ್ರೆ, ಈ ಘಟ್ಟ ಅಂತಂದ್ರೆ ಐನೂರು ವರ್ಷಗಳ ಹಿಂದೆ ಹೋಗಿ ಮತ್ತೆ ಬರೋದು, ಈ ತರದ ಟೈಮ್ ಟ್ರಾವೆಲ್ ಸಿನಿಮಾಗಳು ಇಂಡಿಯಾದಲ್ಲಿ ಆಗಿವೆ. ಮತ್ತೆ ವೆಸ್ಟ್ ಅಲ್ಲಿ ನೋಡಿದಾಗ ಆ ಟೈಮ್ ಟ್ರಾವೆಲ್ ನ ಒಂದು ಮೀಟರ್ ಇಟ್ಕೊಂಡು, ಅಂದ್ರೆ ವರ್ಷಗಟ್ಲೆ ಹಿಂದೆ ಮುಂದೆ ಹೋಗುವಂತ ಸಿನಿಮಾಗಳಾಗಿದೆ. ಇದು ಆ ಥರದ್ದಲ್ಲ. ಇಲ್ಲಿ ಅಲ್ಲಲ್ಲೇ ಆಗಾಗಲೇ ಹಿಂದೆ ಮುಂದೆ ಆಗುವಂಥ, ಮತ್ತೆ ಯಾವುದೋ ಒಂದು ಘಟ್ಟಕ್ಕೆ ಬಂದು ಆಯ್ಕೆ ಬೇರೆ ಆದಾಗ ಏನಾಗಬಹುದಿತ್ತು ಅನ್ನುವ ಕುತೂಹಲಕಾರ ತಿರುವುಗಳು ಇರುವಂಥ ಕತೆ. ಮತ್ತು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಈ ಇದನ್ನ ಅರ್ಥ ಮಾಡಿಸ್ಲಿಕ್ಕೆ, ಅಂದ್ರೆ ಟೈಮ್ ಟ್ರಾವೆಲ್ನ ಅರ್ಥ ಮಾಡಿಸ್ಲಿಕ್ಕೆ ತುಂಬಾ ಟೆಕ್ನಿಕಲ್ ಆದ ಏನನ್ನೂ ಉಪಯೋಗಿಸದೆ ಸಾಮಾನ್ಯರಿಗೂ ಅರ್ಥ ಆಗುವ ಹಾಗೆ ಆ ಟೈಮ್ ಟ್ರಾವೆಲ್ ಆಗಿರೋದೇ ಒಂದು ದೊಡ್ಡ ಯು ಎಸ್ ಪಿ ಈ ಸಿನಿಮಾಗೆ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಒಂದು ಟೈಮ್ ಟ್ರಾವೆಲ್ಲು ಈ ಥರದ್ದೆಲ್ಲ ಸಿನಿಮಾಗಳು ಮಾಡಿದಾಗ ಪ್ರೇಕ್ಷಕರನ್ನ ಪ್ರೇಕ್ಷಕರ ಬುದ್ಧಿವಂತಿಕೆಗೆ ನಾವು ಸವಾಲ್ ಹಾಕ್ತಿರ್ತೀವಿ, ಇದು ಅರ್ಥ ಆಯ್ತಾ, ಹಿಂಗ್ ಮಾಡಿದೀವಿ ಗೊತ್ತಾಯ್ತಾ ನಿಮ್ಗೆ ಅಂತ. ಅದು ಯಾವುದನ್ನೂ ಹೇಳದೆ ಬಹಳ ಸರಳವಾಗಿ ಹಿಂದೆ ಮುಂದೆ ಹೋಗ್ತಿದೀವಿ ಅನ್ನೋದನ್ನ ರಿಜಿಸ್ಟರ್ ಮಾಡುವಂತ ಪ್ರಯತ್ನ ಈ ಕಥೆಲಾಗಿದೆ ಅಂತ ಅನ್ಸುತ್ತೆ.
ನಿಮ್ಮದು ಪಾತ್ರ ಇದ್ರಲ್ಲಿ ನೆಗೆಟಿವ್ ಆಗಿರುತ್ತೆ ಹೇಗೆ ಅಂತ? ಯಾಕಂದ್ರೆ ಆ ಬೊಂಬೆ ಚುಚ್ಚಿ ಏನೇನೋ ಮಾಡ್ತಿರ್ತೀರಿ ಸುತ್ತ.
ಇಲ್ಲ ಇಲ್ಲ, ನೆಗೆಟಿವ್ ಪಾತ್ರ ಅಂತಲ್ಲ, ಬಟ್ ನಾನು ಹಾಗೆ ಮಾಡೋದ್ರಿಂದ ಕತೆಗೊಂದು ದೊಡ್ಡ ತಿರುವು ಸಿಗತ್ತೆ.
ಸರ್, ಅದಕ್ಕೆ ಏನು ಹೇಳ್ತಾರೆ? ಏನು ಪದ ಹೇಳಿದ್ರ ನಿಮ್ಮ?
ದರ್ಬೇಸ್, ನಾವು ಬೈಗಳ ಅಂತ ಮಾಡ್ಕೊಂಡಿದೀವಿ ನಾ, ದರ್ಬೇಶಿ ನನ್ನ ಮಗನೇ ಅಂತೆಲ್ಲ ಬೈತೀವಲ್ಲ, ಅದು ಆ ಇದರಿಂದ ಬಂದಿರೋದು.
ದರ್ಬೇಸ್.
ದರ್ಬೇಸ್ ಅಂತಾರೆ ಅವ್ರನ್ನ. ಅವರು ಆಕ್ಚುಲಿ ಒಳ್ಳೇದಕ್ಕಾಗಿ ಆ ಧೂಪನ ಇದ್ ಮಾಡ್ತಾ ಅದ್ರ ಮೂಲಕ ಅವ್ರಿಗೆ ತಿರುಗ್ತಿರ್ತಾರೆ ಅವರು ಒಬ್ಬ ಅವರು. ಸೊ ದರ್ಬೇಸಿ ತರ ತಿರುಗ್ತಿದ್ಯಾ ಅಂತಾರಲ್ವ, ಅದು ಅದು ಬೇಸಿಕಲಿ.
ಮೂಲ ಮೂಲ ಡಾರ್ವಿಶ್ ಅನ್ನೋ ಪದದಿಂದ ಬಂದಿರುತ್ತದು. ದರ್ವೇಶ್, ಡಾರ್ವಿಶ್ ಅನ್ನೋ ಪದದಿಂದ ಬಂದಿರುತ್ತೆ.
ಓ ಗೊತ್ತಿಲ್ಲ.
ಡಾರ್ವಿಶ್ ಬಂದು ದರ್ವೇಶ್ ಆಗಿ ಇಲ್ಲಿಗೆ ನಮಗೆ ದರ್ವೇಸಿ ಅಂತೀವಲ್ಲ ಆ ಥರ.
ಡಾರ್ವಿಶ್ ಇಸ್ ಯಾವ ಲ್ಯಾಂಗ್ವೇಜ್? ಲ್ಯಾಟಿನ್, ಇಂಗ್ಲೀಷಾ?
ಇಂಗ್ಲೀಷ್, ಇಂಗ್ಲೀಷಿಂದ ಹಿಂಗೆ ಲ್ಯಾಟಿನ್ ಇಂಗ್ಲೀಷ್.
ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಹಳ್ಳಿ ಸೊಗಡಲ್ಲಿ ಬೂಬಯ್ಯ ಅನ್ನೋ ತರ ಕ್ಯಾರೆಕ್ಟರ್.
ಹಾ, ಅದು ಹೆಸರು, ಆ ಪಾತ್ರದ ಹೆಸರು ಭೂಬಯ್ಯ, ಅವನ್ ಬೇಸಿಕಲಿ ದರ್ಬೇಸ್.
ಸಂಕಲನ ಒಂದು ಇದರಲ್ಲಿ ಚಾಲೆಂಜ್ ಆಗುವಂಥದ್ದೊಂದು ಆಸ್ಪೆಕ್ಟ್ ಇದ್ದಿರ್ಬೋದು. ಸಂಕಲನದ ಬಗ್ಗೆ ಏನು ಹೇಳ್ತಾರೆ?
ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much ಬಂದಿದ್ದಕ್ಕೆ. ಆ, ಹೇಳಿದ್ರು ಸಂಕಲನ ಎಷ್ಟು ಇಂಪಾರ್ಟೆಂಟ್ ಅಂತ. Thank you sir. ಎಲ್ಲರೂ ಸುಮಾರು ಕಡೆ ಮರ್ತೋಗ್ಬಿಟ್ಟಿರ್ತಾರೆ, ಸಂಕಲನ ಎಲ್ಲೋ ಲಾಸ್ಟಲ್ಲಿ ಬಂದ್ಬಿಟ್ಟಿರುತ್ತೆ ಕೆಲವೊಂದು ಸತಿ. ಸೊ ಸಮ್ವೇರ್ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ, ಅಂದರೆ ಸ್ಪೆಷಲಿ ಇವಾಗ ರೀಸೆಂಟಾಗೆ ಮಾಡಿದ ಒಂದಷ್ಟು ಹಿಂದಿನ ಸಿನಿಮಾಗಳಲ್ಲಿ ಸಂಕಲನ ಯಾಕೆ ಅಷ್ಟೊಂದು ಮುಖ್ಯ ಆಗ್ತಿದೆ ಅನ್ನೋದು ಈ ನಡುವೆ ಎಲ್ರಿಗೂ ಗೊತ್ತಾಗ್ತಿದೆ. ಅಂದರೆ ಎಷ್ಟು ಮುಖ್ಯ ಅಂತ ಅನ್ನೋದು. ಅಂದರೆ ಒಂದು ಎಲೆ ಎಲ್ಲೋ ನಿಮ್ಗೆ ಅರ್ಥ ಆಗಲಿಲ್ಲ ಅಂತಂದರೆ ಅದು ಎಡಿಟ್ರ್ ಫಾಲ್ಟು ಅಂತ ಅಂದ್ಬಿಡ್ತಾರೆ. ತುಂಬ ಚೆನ್ನಾಗಿ ಕನೆಕ್ಟ್ ಮಾಡ್ತಾ ಹೋಗಿದ್ದೀರಾ ಅನ್ನೋ ಒಂದು ಕಾಂಪ್ಲಿಮೆಂಟ್ ಮೇಲೆ ನನಗೆ ಈ ಸಿನಿಮಾ ಸಿಕ್ತು ಅಂತ ಹೇಳ್ಬೋದು. Thank you ಅಂತ ಹೇಳೋಕೆ ಇಷ್ಟಪಡ್ತೀನಿ ಗಿರೀಶ್ಗಾಗಲಿ ಅಥವಾ ಶೈಲೇಶ್ ಅವ್ರಿಗೆ. ನಾವು ಯಾವಾಗಲೂ ಅನ್ಕೊಂತಿರ್ತೀವಿ, ಅಂದರೆ ಯಾರಾದರೂ ಬಂದು ನಾನು ಚಿತ್ರರಂಗಕ್ಕೆ ಬರಬೇಕು ಅಂತಂದರೆ ಫಸ್ಟ್ ಏನು ಮಾಡಬೇಕು ಅಂತ, ಹೋಗಿ ನಾಟಕಕ್ಕೆ ಸೇರ್ಕೊ ಅಂತಾರೆ ಎಲ್ಲರೂ. ಸೊ ಸಮ್ವೇರ್ ನಾಟಕ ಮಾಡ್ತಾ ಮಾಡ್ತಾ ಅಲ್ಲಿಂದ ಒಂದು ಪ್ರೊಡಕ್ಷನ್ ಹೌಸ್ ಮಾಡಿ ಈ ಥರ ಹೊಸೊಬ್ರುಗಳಿಗೆ ಒಂದಷ್ಟು ಜನಕ್ಕೆ ಅವಕಾಶ ಕೊಡಬೇಕು ಅಂತ ಈ ಸಿನಿಮಾ ಮಾಡಿರೋದ್ರಲ್ಲಿ, ಆಮೇಲೆ ಹಲವಾರು ಎಲ್ಲರೂ ನಾಟಕದಲ್ಲಿ ಕೆಲಸ ಮಾಡಿರುವಂಥವ್ರೇ ಈ ಚಿತ್ರದಲ್ಲಿ ಮಾಡಿರೋದು, ಅದೊಂದು ಖುಷಿಯಾದ ಇದು. ಸುಮ್ಮನೆ ಯಾರೋ ಬಂದರು ಇವ್ರದ್ದೊಂದು ಇದು ಅಂತ ಅಂದ್ಬಿಟ್ಟು ಆ ಥರದ್ದಿಲ್ಲ. ಸೊ ಎಲ್ಲರೂ ಈ ನಾಟಕದಲ್ಲಿ ಮಣ್ಣು ಹೊತ್ತಿರೋರೆ ಅಲ್ಲಿಂದ ಕೆಲಸ ಮಾಡಿಕೊಂಡು ಇವತ್ತಿಗೆ ಒಂದು ಸಿನಿಮಾ ಮಾಡಿದ್ದಾರೆ. ಎಲ್ರಿಗೂ ಒಂದು ಖುಷಿ ಇದೆ. ನನಗೂ ನಾನು ಒಬ್ಬ ಅಂದರೆ ಹಿಂದೆ ನಾಟಕದಿಂದ ಬಂದಿರೋನು ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ. ಒಬ್ಬ ಸಂಕಲನಕಾರ ಅಂದರೆ ಇವಾಗ ಇವಾಗ ಟ್ರೈಲರ್ ನೋಡಿದಾಗ ನಿಮ್ಗೆ ಗೊತ್ತಿರುತ್ತೆ ವರ್ಕ್ ಏನಾಗಿದೆ ಅಂತ ಅನ್ನೋದು. ಆಮೇಲೆ ತುಂಬ ಕಾಂಪ್ಲಿಕೇಟ್ ಮಾಡುವಂಥ ಸಬ್ಜೆಕ್ಟ್ ಏನಾಗಿರಲ್ಲ. ನನಗೆ ಟೈಮ್ ಲೂಪ್ ಅಂತ ಹೇಳಿದ ತಕ್ಷಣ ಗಿರೀಶು ತುಂಬ ಹಿಂಗೆ ಹಾಗೆ ಹೀಗೆ ಸುಮಾರು ಡಿಸ್ಕಷನ್ಸ್ಗಳಾಗೋದು. ಒಂದೇ ಉತ್ತರ ಕೊಟ್ಟಿದ್ದು. ಒಂದು ಎಕ್ಸಾಂಪಲ್ ಹೇಳ್ಬೋದು ಅಂತಂದರೆ, ಒಬ್ಬ ಒಂದು ಮೊಮ್ಮಗು, ಒಂದು ಅಜ್ಜಿ. ಇವಾಗ ಇರೋ ಮೊಮ್ಮಕ್ಕಳೆಲ್ಲ ಹೇಗೆ ಅಂದರೆ ಟಾಪ್ ಕ್ಲಾಸ್ ಎಲ್ಲ ಅವೆಂಜರ್ಸ್ ನೋಡ್ಕೊಂಡು ಬೆಳೆದ್ಬಿಟ್ಟಿರ್ತಾರೆ, ಅಜ್ಜಿಗೆ ಅರ್ಥ ಆಗಿರಲ್ಲ ಅಂತ ಅನ್ಸುತ್ತೆ. ಅವಾಗ ಅಜ್ಜಿ ಕೂಡ ಅರ್ಥ ಆಗ್ಬೇಕಿದು, ಮೊಮ್ಮಗು ಕೂಡ ಅರ್ಥ ಆಗಬೇಕು. ಈ ಎರಡು ಏಜ್ ಗ್ರೂಪ್ ಇದೆಯಲ್ಲ, ಚಿಕ್ಕ ವಯಸ್ಸಿಂದ ವಯಸ್ಸಾದವ್ರಿಗೆ ಅಷ್ಟು ಜನಕ್ಕೂ ಗೊತ್ತಾಗ್ಬೇಕು ಈ ಕತೆ ಏನು ಅನ್ನೋದು. ಅಂದರೆ ಸುಮಾರು ಇವಾಗ ಟೈಮ್ ಲೂಪ್ ಆ ಥರದ್ದೆಲ್ಲ ಅಂತಂದಾಗ ಕೆಲವೊಬ್ರುಗಳಿಗೆ ಇದು ಹೇಗಾಗತ್ತೆ ಅದು ಹೇಗಾಗತ್ತೆ ಅನ್ನೋದು ಒಂದು ಪ್ರಶ್ನೆ ಆಬ್ವಿಯಸ್ಲಿ ಬಂದೇ ಬರುತ್ತೆ. ಬಟ್ ಈ ಸಿನಿಮಾ ನೋಡಿದಾಗ ಅದೆಲ್ಲದಕ್ಕೂ ಒಂದು ಪ್ರಾಪರ್ ಆನ್ಸರ್ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಆಮೇಲೆ ಇಷ್ಟು ದಿನ ನಾವು ನಮ್ಮ ಸಿನಿಮಾ ಅಂತ ಅಂದ್ಕೊಂಡು ಇದನ್ನ ಇಲ್ಲಿವರೆಗೂ ತೊಗೊಂಬಂದಿದ್ದೀವಿ. ಇನ್ನು ಮುಂದೆ ಇದು ನಿಮ್ಗಳ ಸಿನಿಮಾ, ನೀವು ಇದನ್ನ ಇಲ್ಲಿಂದ ಮುಂದೆ ತೊಗೊಂಡೋಗಿ ಒಂದು ಸಕ್ಸಸ್ ಮಾಡಬೇಕು ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you so much sir.
ಎಷ್ಟು ದಿನ editing ಎಷ್ಟು ದಿನ ಎಡಿಟಿಂಗ್?
Sir ಇದು ಸುಮಾರು ವರ್ಷನ್ಸ್ಗಳಾಯಿತು ಸರ್. ಅಂದರೆ ಡಬ್ಬಿಂಗ್ಗೆ ಆದಮೇಲೆ ಒಂದು ಒಂದು ಒಂದೂವರೆ ತಿಂಗಳು ಕೆಲಸ ಮಾಡಿ ಮತ್ತೆ ಅದಕ್ಕೆ ಮ್ಯೂಸಿಕ್ ಮಾಡಿಸಿ ಮತ್ತೆ ಅದಕ್ಕೆ ಅಂದರೆ ತುಂಬ ರಿಸರ್ಚ್ ಪ್ಯಾಟ್ರನ್ಗಳು ಸುಮಾರಾಗಿದೆ. ಒಂದು ಒಂದು ಮೂರು ಮೂರುವರೆ ತಿಂಗಳ ಮೇಲೆ ಮಾಡಿದ್ದೀನಿ ನಾನು ಇದನ್ನ. ಹಾಂ,
ಸ್ಟ್ರೈಟ್ ಅವೇ ನರೇಷನ್ ಇರುತ್ತಾ ಅಥವಾ ರಿವರ್ಸ್ ಆ ಥರದ್ದು ಏನಾದ್ರು ಹಾಕಿರ್ತಾರೆ?
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ ಸರ್. ಅಂದರೆ ನಾನು ಅದೇ ಹೇಳಿದ್ನಲ್ಲ, ತುಂಬ ಕಾಂಪ್ಲಿಕೇಟ್ ಮಾಡುವಂಥದ್ದೇನಿಲ್ಲ, ತುಂಬ ನೀಟಾಗೆ ಕತೆ ಹೇಳ್ಕೊಂಡು ಹೋಗ್ತೀವಿ. ಹೀಗಾಗತ್ತೆ ಹೀಗಾಗತ್ತೆ ಅಂತಾನೆ. ತುಂಬ ಅದರಲ್ಲಿ ಕನ್ಫ್ಯೂಷನ್ ಸ್ಟೇಟ್ಸ್ ಅಂತ ಯಾವುದು ನಾವು ಏನು ಕ್ರಿಯೇಟ್ ಮಾಡಿಲ್ಲ ಅದನ್ನ.
ಫೈನಲ್ ಡ್ಯೂರೇಷನ್ ಏನು ಸಿಕ್ಕಿದೆ?
ಎರಡು ಅವರ್ ಹನ್ನೆರಡು ನಿಮಿಷ ಸರ್.
ಧನ್ಯವಾದಗಳು. ಚಿತ್ರದ ನಾಯಕಿ ಸುಪ್ರೀತಾ.
ಏನ್ ಅನ್ಸ್ತು, ಆಮೇಲೆ ಏನ್ ವರ್ಕ್ ಮಾಡಿದೀರಾ ಅನ್ನೋದು ಹೇಳಿ ಸರ್, ನಾನೇ ಕೇಳ್ತೀನಿ.
ಅವರು his work speaks ಅವ್ರಿಗೆ
ಅರುಣ್ ಸರ್ ಬಂದು ಆಲ್ಮೋಸ್ಟ್ ಒಂದ್ ಅರ್ಧ ಇಂಡಸ್ಟ್ರಿಗೆ ಬಾನವಿ ಕ್ಯಾಪ್ಚರ್ಸ್ ಅಂದ್ರೆ ಏನು ಅನ್ನೋದು ಗೊತ್ತು ಇವತ್ತಿನ ದಿನ. ಸೊ ತುಂಬಾ ಜನ ಆ, ಈ ತರ ಹೊಸ ತಂಡಗಳಿಗೂ ಸಪೋರ್ಟ್ ಮಾಡಿದ್ದಾರೆ ಅಂಡ್ ಒಂದಷ್ಟು ದೊಡ್ಡ ದೊಡ್ಡ ಬೇರೆ ಸಿನಿಮಾಗಳನ್ನು ಮಾಡಿದ್ದಾರೆ. ಆ, ಈ ಪರ್ಟಿಕ್ಯುಲರ್ Shalivahana Shake ಸಿನಿಮಾಟೋಗ್ರಫಿ ಬಗ್ಗೆ ಮಾತ್ರ ಮಾತಾಡೋಣ ಅಂದ್ರೆ, ಆ, ಆ- ಆ ಪ್ಲಾನ್ ಆಗಿದೆ ಸ್ವಲ್ಪ ಬೇರೆ ತರ ಮಜಾ ಇದೆ. ಅಂದ್ರೆ second lock like second lock down ಟೈಮಲ್ಲಿ ಅವ್ರು ಫಸ್ಟ್ ಸ್ಟೋರಿ ಕೇಳಿದ್ದು. ಅದಾದ್ಮೇಲೆ ನಮ್ FILM ಸ್ಟಾರ್ಟ್ ಮಾಡೋ ಗ್ಯಾಪ್ ವರ್ಗು ಆಲ್ಮೋಸ್ಟ್ ಒನ್ ಇಯರ್ ಕಂಟಿನ್ಯೂಸ್ ಆಗಿ ಸಿಕ್ಕಿದಾಗೆಲ್ಲ ಬರೀ ಶಾರ್ಟ್ ಡಿಸ್ಕಷನ್ಗಳೇ ನಡೀತಾ ಇತ್ತು. ಸೊ ಹಂಗಾಗಿ ಆ, ಆಮೇಲೆ ಓವರ್ ಆಲ್ ಇವತ್ತೇನ್ ನೋಡ್ತಾ ಇದೀವಲ್ಲ ನಾವು FILM, ಆ ಎರಡ್ ಅವರ್ ಹನ್ನೆರಡು ನಿಮಿಷ ಸಿನಿಮಾ ಅಂತೂ ಒಂದ್ ಇಪ್ಪತ್ತು ದಿನ ಕಂಟಿನ್ಯೂಸ್ ಆಗಿ ಒಂದೇ ಹಳ್ಳಿಲಿ ಮಾಡ್ಕೊಂಡ್ ಬಂದಿರೋದು. ಸೊ ಟ್ವೆಂಟಿ ಡೇಸ್ ಕಂಪ್ಲೀಟ್ ಆ ಬಾವಿ ಒಳಗಡೆ SHORTS ಇಡೋ ಚಾಲೆಂಜಸ್ ಆಗ್ಬೋದು, ಆ ಥರದನ್ನೆಲ್ಲ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಸರ್ ಸಿನಿಮಾಟೋಗ್ರಫಿ.
ಡೈರೆಕ್ಷನ್ ಜೊತೆಗೆ ನೀವೇ ಆ್ಯಕ್ಟಿಂಗು ಮಾಡಿಕೊಂಡು ನಿಭಾಯಿಸೋದು ಎಷ್ಟು ಚಾಲೆಂಜಿಂಗ್ ಆಗಿದೆ?
ಸರ್, ನಾನು ಒಂದ್ ಕತೆ ಹೇಳ ಅಂದ್ರೆ ನಾನು ಫಸ್ಟ್ FILM ಮಾಡಿದಾಗ ನಾನು ಅದ್ರಲ್ಲಿ ಮಾ ಅದ್ರಲ್ಲಿ ಒಂದ್ ಹದಿನೈದು ನಿಮಿಷದ ಒಂದು ಆಕ್ಟಿಂಗ್ ಮಾಡಿದೆ. ಅದು ಐದು ಕತೆಗಳಿತ್ತು ಅದರಲ್ಲಿ. ಸೊ ಅಲ್ಲಿಂದ ಆ, ಆ ಒಂದು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಫುಲ್ ಫ್ಲೆಡ್ಜ್ FILM ನ ಇದ್ ಮಾಡಿದ್ದು. ಆಮೇಲೆ ಇನ್ನೊಂದೇನಂದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಇದ್ದ ಆ, ಅದು ಅಷ್ಟು ಕಾಂಪ್ಲಿಕೇಟ್ ಅನ್ಸಲ್ಲ ಸರ್. ಈಗ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ರೈಟರ್ಸ್ ಆಗಿದ್ದಂತ ಪ್ರಶಾಂತ್ ವೈಯನ್ ಕೂಡ ಅವರು ಕೂಡ ಆಕ್ಟ್ ಮಾಡಿದ್ರು. ಸೊ ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು. ಭರತ್ ಅಂತ ಇದೇ ಸೈಡ್ ವಿಂಗ್ ತಂಡದಿಂದ. ಸೊ ಇವರೆಲ್ಲ ತುಂಬಾ ಆ, ಆ, ರಂಗಭೂಮಿ ಅಂದ್ರೆ ಡಿಸಿಪ್ಲಿನ್ ಅಂತ ಇರುತ್ತಲ್ಲ, ಸೊ ಆ ವಿಚಾರವಾಗಿ ತುಂಬಾ ನೀಟಾಗಿ ಪ್ರಿಪೇರ್ಡ್ ಆಗಿರೋರು. ಸೊ ಅದು ಅನ್- ಅಂತ ಏನ್ ಪ್ರಾಬ್ಲಮ್ ಆಗಿಲ್ಲ. ಆಮೇಲೆ ಶೂಟ್ ಮಾಡಿದ್ದು ನಮ್ದೇ ನಮ್ದೇ ಊರಾಗಿರೋದ್ರಿಂದ ಸೊ ಎಲ್ಲಾ ತರ ಸಪೋರ್ಟ್ ಸಿಗ್ತಾ ಇತ್ತು ಸರ್. ಯಾವ್ದಕ್ಕೂ ಏನ್ ಟೆನ್ಷನ್ ಮಾಡ್ಕೊಂಡು ಏನ್ ಅರೇಂಜ್ ಆಗುತ್ತೆ ಅರೇಂಜ್ ಆಗಲ್ಲ ಈ ತರದ್ ಏನು ಇರ್ಲಿಲ್ಲ. ಸೊ ಹಂಗಾಗಿ
ಸಾಂಗ್ ಎಲ್ಲ ಏನು?
ಸರ್ ಸಾಂಗ್ ಒಂದ್ ಸ್ನೀಕ್ ಪೀಕ್ ಸಾಂಗ್ ಇದೆ ಸಿನಿಮಾದಲ್ಲಿ, ಎರಡು ಬಿಟ್ ಸಾಂಗ್ ಇದೆ. ಆ, ಅದೇ ರಿಲೀಸ್ ಅಂತ ಪ್ಲಾನ್ ಮಾಡ್ತಾ ಇಲ್ಲ ಸಾಂಗ್ಸ್ ನ, because ಸ್ವಲ್ಪ ಕತೆ ಹೇಳುತ್ತೆ ಅದು ಆ ಲೈನ್ಸ್. ಸೊ ಹಂಗಾಗಿ ಕ- ಅದನ್ನ ಸಿನಿಮಾದಲ್ಲೇ ಇಟ್ಕೊಂಡಿದ್ದೀವಿ ಸರ್.
ನಾನು ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಒಂದು ಥಿಯೇಟರ್ ಬ್ಯಾಕ್ಗ್ರೌಂಡ್ ಇರೋ ಆ, ಶೈಲೇಂದ್ರ ಸರ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಸೈಡ್ ವಿಂಗ್ಸ್. ಯಾವ ಫೀಚರ್ FILM ಪ್ರೊಡ್ಯೂಸರ್ಸ್ಗಿಂತ ಕಡಿಮೆ ಇಲ್ಲ ಅನ್ನೋ ಹಾಗೆ ಸಿನಿಮಾನ ಮಾಡಿಕೊಟ್ಟಿದ್ದಾರೆ. ಮತ್ತು ಯೂಶಲಿ ಫಸ್ಟ್ ಟೈಮ್ ಪ್ರೊಡಕ್ಷನ್ ಅಂತ ಹೇಳಿದಾಗ ಸ್ವಲ್ಪ ಸೇಫ್ ಆಗಿರೋ ಒಂದು ಕಥೆ ಇರ್ಬೋದು ಅಥವಾ ಒಂದು ಸೇಫ್ ಆಗಿರೋ ಏನು ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಾರೆ. ಬಟ್ ಇದರಲ್ಲಿ ಒಂದು ಈ ಕತೆನೇ ಒಂದು ಚಾಲೆಂಜಿಂಗ್ ಅಂತ ಹೇಳ್ಬೋದು, because ಈ ಕತೆ ತುಂಬಾ ಸಿಂಪಲ್ ಆಗಿಲ್ಲ. ಇದು ನೀವು ತುಂಬಾ ಸಿಂಪಲ್ ಆಗಿದೆ ಅಂತ ಹೇಳ್ತಿದ್ದಾರೆ, ಬಟ್ ಸಿನಿಮಾ ನೋಡಿದಾಗ ಅನ್ಸುತ್ತೆ ಈ ಕತೆ ತುಂಬಾ ಸಿಂಪಲ್ ಆಗಿಲ್ಲ, ತುಂಬಾ ಚೆನ್ನಾಗಿ ತೋರಿಸಿದಾರಂತ. ಅಂಡ್ ಇದರಲ್ಲಿ ಒಂದು ಸಿ ಜಿ ವರ್ಕ್ ಇರ್ಬೋದು, ಆ ಚಿರತೆನ ತೋರ್ಸೋದಿರ್ಬೋದು, ತುಂಬಾ ನ್ಯಾಚುರಲ್ ಆಗಿ ತೋರಿಸ್ಬೇಕು. ಪ್ರತಿ ಒಂದನು ಕ್ವಾಲಿಟಿನಲ್ಲಿ ಯಾವುದೇ ರೀತಿಯಾದ ಕಡಿಮೆ ಆಗದೆ ಇರೋ ಹಾಗೆ ಮಾಡ್ಕೊಟ್ಟಿದ್ದಾರೆ. Shailendra sir, thank you so much. And ಇಡೀ ಟೀಮ್ಗೆ thank you so much.